ನಮ್ಮ ಊರುಡುತ್ತನ ದೇವೇರಿದ್ದಿನ ಬಂಟನಕ್ಲ ಮಾತೇರು ನಮ್ಮ ಸುಂಟುಕು ನಮ್ಮ ಉಪಯೋಗ. ಓಡಿ ಮುಟ್ಟದ ಅವಸ್ಥೆ ಮಾರೆ. ಐಕೆ ಬಂದ್ರೆ ಒರಿಯನ ಏಸತು ದಾರಿ ನಾಯ್ಡುಗಡೆ ಮಲ್ಪೇರಲ್ಲಿ. ಈ ಜನ ಎಂಚಿನಲ್ಲ ಜಾತು ಮಿನಿ ಕಲ್ತದನ ಕರ್ಮದ ನರ.
ಎಂಚಿನ?
ಯಾನ್ ಬಣ್ಣ ಜತ್ತದ ಬೋಲೆ ನಾ ಜನ ಸೀದ ಜತ್ತೊಂದು ಸೀದ ಪೋಯ್ನಿ.
ಹಾ.
ಸುಮಾರು ಬಣ್ಣ ಕುಂಜ್ ಕುಂಜ್ ಅಂತ ತಲ ಅರ್ಥ ಆಯ್ತು, ಜತ್ತೊಂದು ಪೋಯ್ನಿ. ಐಕೆ ಅನ್ಪುನೆ ದೇಬೇರ್ ದಯ ಬೋಟು ಯಾನ್ ಎಲ್ಲಿಯ ಕತೆ ಅನ್ಪೆನ್ನೆರೆ.
ಓ.
ಇಂದೇ ಎಂಡ ಓಡೋಡು ಮುರನಿಂದ ಕತೆ ಅನ್ನತಿ.
ಹ್ಮ್.
ಒಂಜಿ ಗುರುಲ ಶಿಷ್ಯನ ಬರ್ತದೆ. ಶಿಷ್ಯ ವಾಕಾರಣಗಳ ದೇವೇರು ಮುಂದೆ ನಂಬುದು.
ಹ್ಮ್.
ಗುರು ದೇವೇರು ಉಂಡು ಉಂಡು ಅನ್ಕೊಂಡು ಆತ ಹೊರ್ತು ದಾದಾನು ಗೊತ್ತಿಲ್ಲ. ಒಂಜಿ ದಿನ ಒಂಜಿ ದಿಕ್ಕಡೆ ಪ್ರವಚನ ಮುಗಿತದೆ, ಇಂಚಿ ಬರ್ಕೊಂಡು ಮುಗಿ.
ಹ್ಮ್.
ಬನ್ನಗ ಗುರುಕುಲ ಕೆಂಡೇರು ಶಿಷ್ಯನ ಎಂಚಾನ ಎನ್ನ ಪ್ರವಚನ ಅಯ್ಯ ಬಂಡೆ ಇನ್ನ ಪ್ರವಚನ ಆತನ ಗುರುಕುಲ ಅಂಡ ಈಗ ದೇವೇರು ಉಂಟು ಉಂಡು ಬಂಡರತೆ ಏ ಫಲ ಅವು ಎಡ್ಡೆ ಆಯ್ತು.
ಹಾ.
ಐಕ್ ಬಂಡೇರು ಮನಿತಿದ್ದೀರಿ ಗುರುಕುಲು ಮನದಲ್ಲಿ ಕುಡ ಒಂಜಿ ಪ್ರವಚನ ದಲ್ಪಾಡು ಬಣ್ಣಗಳ ಐನೆ ಕೆಂಡೇರು ಎಂಚಾನ ಪ್ರವಚನ ಓಡೋಡ್ ನಡಪನೆ ಅನ್ಕು ಒಂದಲ್ಲ.
ಹ್ಮ್.
ಆಯ್ ಬಂಡೆ ಆರು ಬಂಡೇರು ಅಂಬಿಯ ಶಿಷ್ಯ ಬಂಡೆ ಎಡ್ಡೆ ಆಯ್ತು ನಾಡ ಆ ದೇವರು ಉಂಡು ಸುಮಾರು ಪಂಡರತಿ ಅವು ಮಾತ್ರ ಎಡ್ಡೆ ಆಯ್ತು. ಪಿಂಚಣೆ ಆಂಡ್ರಿ ನಾ ಒಂತೆ ದಿನ ಕರೀಲಿ ಒಂಜಿ ದಿನ ಇಂಚ ಪೋನಾಗ ಗುರುಕುಲು ಬೈ ಅರೆ ಬಚ್ಚಿರೆ ಅನ್ಪುನ ಅಭ್ಯಾಸ ಉಂಟು. ಬಚ್ಚಿರೆ ತಿನ್ನೋ ಒಂದು ಪುನಗ ಅಂಬಿಯ ಶಿಷ್ಯ ಬನ್ಪುಣೆ ಒಂದು ಗುರುಕುಲೆ ದೇವೇರ್ ಬನ್ಪುನವು ಇದ್ದಿ ಅಂಚ ಇಂಚ ಗುರುಕುಲು ಬಂಡೆ ದೇವೇರು ಉಂಡು ಮಾರೆ ನೀಕು ಗೊತ್ತಾಪುಜಿ. ನಡು ಸುದಕ್ಕೆ ಎತ್ತನ ಗಣ್ಣೆರೆ ಇಂಬೇರು ಪುಚುಕ ಉಬ್ಬಿಯೇ ಗುರು ನೀರು. ಶಿಷ್ಯ ಬತೊನ್ನ ತಾಯಿ ನೀರು.
ಒಯ್ನು.
ಇಂದೇನೆ ಒಯ್ನು ಉಬ್ಬಿನೇನು ಬತೊನ್ನತ್ತಿ ಉಬ್ಬಿನ ಉಬ್ಬಿನ ವಿಷಯವನ್ನು ಬತೊನ್ನು ಬತೊನ್ನು ಅಂದೆ ಗುರುಕುಲೆ ಈರು ನೀರಿನ ದೇವೇರುಂಡು, ತೂಟು ದೇವೇರುಂಡು, ಕುಂಟುಡು ದೇವೇರುಂಡು, ಮರಟ್ಟು ದೇವೇರುಂಡು, ಕಲ್ಲುಡು ದೇವೇರುಂಡು ಪನ್ಪರಕ್ಕೆ ಈರು ನೀರು ಗುಬ್ಬಿಜರ ಅಪ್ಪಗ ದೇವೇರು ಗುಬ್ಬಿಲೆ ಕಾಯ್ದ.
ಹಾ.
ಗುರುಕುಲು ಮನೀತಿದೆ.
ಹ್ಮ್.
ಕೂಡ ಒಂಚ ದುಂಬು ಓಡ ಪೋನಾಗ ಗುರುಕುಲು ಬಂಡೇರು ಶಿಷ್ಯರು ಅವರ ಬಾಯಿ ಅಂಗಲ ಮಾರೆ.
ಹ್ಮ್.
ಬಾಯಿ ಆ ಮಲ್ತು ಗುರುಕುಲು ದೆತ್ತೆರು ನನ್ನ ಬಾಯಿಗೆ ಪುಚ್ಚು.
ಹಾ.
ಶಿಷ್ಯಗ ಬೆಚ್ಚಾಯ್ನಂತ ಇರಿ ಎನ್ನ ಬಾಯಿಗೂ ಬಿಪ್ಪರ ದಾನ ದಾನಂದ ಗುರುಕುಲ ಐಕ್ ಗುರುಕುಲು ಬಂಡೇರು ನಾವು ಮಾರ ಈ ದೇವೇರ್ ದೇರಿ ದೇವೇರ್ ದೇರಿ ಮನೊಂದು ಇತ್ತ ಅಪ್ಪಗ ಇಂಕ ದೇವೇರ್ ಜನ ಜಾಗೆ ಒಲ್ಪಲ ತಿಕ್ಕಿಜಿ ಉಬ್ಬಿಯರೆ ಕಡೆಗೆ ನಿನ್ನ ಬಾಯಿಯೇ ದೇವೇರ್ ಜನ ಜಾಗ ಅಂತ ಗೊತ್ತಾಗ ಐಕು ಉಬ್ಬಿಯೇ ಇಂದೇ ನಾನು ಇತ್ತೆ ದಾಯ ಬಂಡೆ ಗೊತ್ತುಂಡೆ ಅನ್ನೆರೆ.
ದಾಯ.
ಆ ಜನ ದೇಬೇರಿ ದೇಬೇರಿ ಎಂದು ಕೃಷ್ಣನ ದೇಬೇರಿ ದೇಬೇರಿ ಬಂದಾಗ ಆ ಜನಕ್ಕೂ ಸಾಧಿ ತಿಕ್ಕಜ.
ಹಾ.
ಅಂಚಪ್ಪನಾಗ ದೇಬೇರು ಉಂಡುಂದು ಪನ್ಪುನೇನು ನಮ್ಮ ನೆನೆತ್ತೋ ನೋಡು.
ಹ್ಮ್.
ಅಪ್ಪಗ ದೇವೇರುಂಡು ನಮ್ಮ ಮಾತ ಎಣ್ಣೋಡು ದೇವೇರು ಇದ್ದಿನ ಮಟ್ಟನ ಒಂಜಿ ಶಿಷ್ಯನ ಬಾಯಿಗೆ ಗುರುಕುಲು ಬಿತ್ತೆರತಿ. ನಮ್ಮ ಊರುಡುತ್ತನ ದೇವೇರಿದ್ದಿನ ಬಂಟನ ಮಾತೇರು ನಮ್ಮ ಸುಂಟುಕು ನಮ್ಮ ಉಪಯೋಗ.
ಉಪಯೋಗ.
ಸುರೂಪು ಯಾನು ಕೋಪೆ ಮಾರಿ ಹಿಂದೆ ಎಂಚನ ಮಲ್ತನ.